ಚೌತಿ ಅಂದ್ರೆ ಗಣೇಶನ ಹಬ್ಬ ಮಾತ್ರ ಅಲ್ಲ, ಬಗೆ ಬಗೆಯ ಗಣೇಶನ ವಿಗ್ರಹಗಳು ಒಂದು ಪ್ರಮುಖ ಆಕರ್ಷಣೆ. ಗಣೇಶ ವಿಗ್ರಹ ತಯಾರಿಸುವ ಅವೆಷ್ಟೋ ಕಲಾವಿದರು ಇಂದಿಗೂ ಸಾಂಪ್ರದಾಯಿಕ ಶೈಲಿಯನ್ನೇ ಮುಂದುವರಿಸಿಕೊಂಡು ಬಂದಿದ್ದಾರೆ. ಆ ಪೈಕಿ ಮುಂಚೂಣಿಯಲ್ಲಿರುವವರು ಕಲ್ಮಾಡಿ ಶೇಖರ್ ಪೂಜಾರಿ ಅವರು. ಹೌದು, ಉಡುಪಿಯ ಅಲೆವೂರಿನ ಗಣೇಶ ಮೂರ್ತಿ ತಯಾರಿಸೋ ಕುಟೀರದ ದೃಶ್ಯ ಇದು. ಕಲಾ ಶಿಕ್ಷಕ, ನಿವೃತ್ತ ಮುಖ್ಯೋಪಾಧ್ಯಾಯ ಕಲ್ಮಾಡಿ ಶೇಖರ್ ಪೂಜಾರಿ ಇಲ್ಲಿ 4 ದಶಕಗಳಿಂದ ವೈವಿಧ್ಯಮಯ ಗಣೇಶನ ಮೂರ್ತಿಗಳನ್ನ ರಚಿಸುತ್ತಾ ಬಂದಿದ್ದಾರೆ. ಅವರಿಗೆ ಇದು ಬರೀ ಕಲೆಯಲ್ಲ, ಶೇಖರ್ ಪೂಜಾರಿ ಅವರ ಜೀವನವೂ ಹೌದು. ಸಾಂಪ್ರದಾಯಿಕ ಮಣ್ಣಿನ ಮೂರ್ತಿಗಳನ್ನ ರಚಿಸುವವರೇ ಕಣ್ಮರೆಯಾಗುತ್ತಿರುವ ಹೊತ್ತಿಗೆ ಇವರು ಇವತ್ತಿಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಗಣೇಶನ ಮೂರ್ತಿಗಳನ್ನ ರಚಿಸುತ್ತಾರೆ. ಉಡುಪಿ ಮಾತ್ರವಲ್ಲದೆ ಆಸುಪಾಸಿನ ಊರುಗಳಿಗೂ ಇವರು ರಚಿಸಿದ ಮೂರ್ತಿಗಳೇ ಬೇಕು. ಈಗಾಗಲೇ ತಮ್ಮ ಕಲಾಕುಟೀರದಲ್ಲಿ ಹತ್ತಾರು ಬಗೆಯ ಗಣೇಶನ ವಿಗ್ರಹಗಳನ್ನ ತಯಾರಿಸಿದ್ದು, ಪರಿಸರ ಸ್ನೇಹಿ ಸಾಂಪ್ರದಾಯಿಕ ಗಣೇಶನ ಮೂರ್ತಿ ಬೇಕಿದ್ದವರಿಗೆ ಮೊದಲು ನೆನಪಾಗುವುದೇ ಕಲ್ಮಾಡಿ ಶೇಖರ್ ಪೂಜಾರಿ. ಮೂರ್ತಿ ರಚನೆಯನ್ನ ಒಂದು ಕಲಾ ಸೇವೆಯಂತೆ ಮಾಡಿಕೊಂಡು ಬಂದಿದ್ದು, ಜೀವನ ಪೂರ್ತಿ ಕಾಯಕವನ್ನೇ ಮುಂದುವರಿಸಿಕೊಂಡು ಹೋಗುತ್ತೇನೆ ಅಂತಾರೆ ಇವರು. ಮಾರುಕಟ್ಟೆಯಲ್ಲಿ ನಾನಾ ಬಗೆಯ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮತ್ತು ಬಣ್ಣ ಬಣ್ಣದ ಗಣಪಗಳ ನಡುವೆಯೂ ಕಲ್ಮಾಡಿ ಶೇಖರ್ ಪೂಜಾರಿ ಅವರ ಸಾಂಪ್ರದಾಯಿಕ ಮೂರ್ತಿಗಳು ಇವತ್ತಿಗೂ ಡಿಮ್ಯಾಂಡ್ ಉಳಿಸಿಕೊಂಡಿವೆ. ಒಟ್ಟಾರೆ ಹೇಳೋದಿದ್ರೆ ಮೂರ್ತಿ ರಚನೆ ಎಂಬುದು ಇವರಿಗೊಂದು ಧ್ಯಾನವಂತೆ. ತಮ್ಮ ಸಹಾಯಕರ ಜೊತೆ ಸೇರಿ ಕಲಾತ್ಮಕ ಮೂರ್ತಿಗಳನ್ನ ರಚಿಸುವುದರಲ್ಲೇ ಇವರು ಸಾರ್ಥಕತೆ ಮತ್ತು ಖುಷಿ ಕಾಣ್ತಾ ಇದ್ದಾರೆ.
ಸುಮಾರು 43 ವರ್ಷದಿಂದ ಈ ಗಣೇಶ ವಿಗ್ರಹವನ್ನು ಮಾಡಿಕೊಂಡು ಬರ್ತಾ ಇದ್ದೇನೆ. ಈ ವಿಗ್ರಹ ರಚನೆಗೆ ನನಗೆ ಯಾರೇ ಗುರುಗಳಂತ ಏನಿಲ್ಲ, ನನ್ನದೇ ಆದ ಕಲ್ಪನೆಯಲ್ಲಿ ಮಾಡ್ತಾ ಹೋದೆ. ಮಾಡ್ತಾ ಹೋಗ್ತಾ ಇದ್ದ ಹಾಗೆ ಅದರದ್ದು ಸ್ವಲ್ಪ ಹಿಡಿತ ಸಿಕ್ಕಿತು. ಹಾಗೆ ನಮ್ಮ ಅಲೆಯೂರು ಗಣೇಶ ಅಲ್ಲಿ ಅಲೆಯೂರು ನಾಗರಾಜ್ ಮತ್ತು ನಾನು ಸೇರಿ ಆ ಅಲೆಯೂರು ಗಣೇಶನನ್ನು ಇಲ್ಲಿ ಸ್ಥಾಪನೆ ಮಾಡಿತ್ತು. ಆವತ್ತೇ ಒಂದು ನಾನು ಸಂಕಲ್ಪ ಮಾಡಿಕೊಂಡಿದ್ದೆ, ನನಗೆ ಆ ಗಣೇಶ ವಿಗ್ರಹ ಮಾಡುವ ಯೋಗ ಇರುವವರೆಗೆ ನಾನು ನನ್ನದೇ ಅದೇ ರೀತಿಯಲ್ಲಿ ಆ ಗಣೇಶ ವಿಗ್ರಹವನ್ನು ಸೇವೆಯಾಗಿ ಕೊಡ್ತಾ ಬರ್ತಿದ್ದೇನೆ. ಈ ಸಲ 40ನೇ ವರ್ಷದ ಗಣೇಶ. ಅದರಲ್ಲಿ ನಾವು ಪ್ರತಿ ವರ್ಷ ಬೇರೆ ಬೇರೆ ಭಂಗಿಯಲ್ಲಿ ಮಾಡ್ತಾ ಇದ್ದೇವೆ. ಇಲ್ಲೊಂದು ಜನರಿಗೆ ಗಣೇಶೋತ್ಸವ ಬಂದ ಕೂಡಲೇ ಕೇಳಲಿಕ್ಕೆ ಶುರು ಮಾಡ್ತಾರೆ, ಸರ್ ಈ ಸಲ ಯಾವ ಭಂಗಿ ಅಂತೇಳಿ. ಹಾಗಾಗಿ ಈ ಸಲ ನಾನು ಗರುಡ ವಾಹನ ಗಣಪತಿಯ ವಿಗ್ರಹವನ್ನು ಮಾಡ್ತಾ ಇದ್ದೇನೆ. ಅದಕ್ಕಿಂತ ಒಂದೆರಡು ವರ್ಷದ ಮೊದಲು ಪಾರ್ಥಸಾರಥಿ, ಪಾರ್ಥನಿಗೆ ಅಲ್ಲಿ ರಥಕ್ಕೆ 6 ಕುದುರೆಗಳಿದ್ದರೆ ಇಲ್ಲಿ ನಾನು 6 ಮೂಷಿಕವನ್ನು ಕೊಟ್ಟಿದ್ದೇನೆ. 6 ಮೂಷಿಕದ ಹಗ್ಗ ಗಣೇಶನ ಕೈಯಲ್ಲಿ ಇದೆ. ಅಂದರೆ ಕಾಮ, ಕ್ರೋಧ, ಮೋಹ, ಮದ, ಮತ್ಸರಾದಿ ಅರಿಷಡ್ವೈರಿಗಳು, ಅದನ್ನು ಗಣೇಶ ಕಂಟ್ರೋಲ್ ಮಾಡ್ತಾ ಇದ್ದಾನೆ ಹೇಳುವಂಥ ಒಂದು ಫೀಲಿಂಗ್ನಲ್ಲಿ ಮಾಡಿದ್ದೆ. ಹಾಗೆ ಹೇರಂಬ ಗಣಪತಿ, ಬೇರೆ ಬೇರೆ ಪ್ರತಿ ವರ್ಷವೂ ಅಯ್ಯಪ್ಪ ಗಣಪತಿ, ದ್ವಿಜ ಗಣಪತಿ ಇದೆಲ್ಲ ಮಾಡ್ತಾ ಬರ್ತಾ ಇದ್ದೇನೆ. ನನಗೆ ಜಯಕರ್ ಪೂಜಾರಿ, ಉಮೇಶ್ ಆಚಾರ್, ಸುಬ್ರಹ್ಮಣ್ಯ ಮತ್ತು ರವಿ ಕಿರಣ್, ಚಂದ್ರಕಾಂತ ಇವರೆಲ್ಲ ಇಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ.